ಸ್ನೇಹಿತರೆ, ಸರ್ಕಾರಿ ಸ್ವಾಮ್ಯದ ಟೆಲಿಕಾಂ ಕಂಪನಿಯಾಗಿರುವ BSNL ಈಗ ತನ್ನ ಎಲ್ಲಾ ಗ್ರಾಹಕರಿಗೆ ಬಹುದೊಡ್ಡ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಅತಿ ಅಗ್ಗದ ಬೆಲೆಗೆ ರೀಚಾರ್ಜ್ ಪ್ಲಾನ್ ಬಿಡುಗಡೆ ಮಾಡುವುದರ ಮೂಲಕ BSNL ಈಗ ಖಾಸಗಿ ಟೆಲಿಕಾಂ ಕಂಪನಿಗಳಿಗೆ ಆಘಾತವನ್ನ ಕೊಟ್ಟಿದೆ. BSNL ಈಗ ಅಗ್ಗದ ರೀಚಾರ್ಜ್ ಪ್ಲಾನ್ ಬಿಡುಗಡೆ ಮಾಡಿದ್ದು, ಈ ರೀಚಾರ್ಜ್ನಲ್ಲಿ ಪ್ರತಿನಿತ್ಯ ಎರಡು ಜಿಬಿ ಡೇಟಾ ಮತ್ತು ಅನಿಯಮಿತ ಕರೆಯನ್ನ ಗ್ರಾಹಕರು ಪಡೆದುಕೊಳ್ಳಬಹುದಾಗಿದೆ. ಹಾಗಾದ್ರೆ BSNL ನ ಅತಿ ಅಗ್ಗದ ರೀಚಾರ್ಜ್ ಪ್ಲಾನ್ ಯಾವುದು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಹಾಗೂ ಈ ಮಾಹಿತಿಯನ್ನ BSNL ಸಿಮ್ ಬಳಸುವ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹೌದು ಸ್ನೇಹಿತರೆ, BSNL ಗ್ರಾಹಕರು ಈಗ ಪ್ರತಿನಿತ್ಯ ಎರಡು ಜಿಬಿ ಡಾಟಾ, ಅನಿಯಮಿತ ಕರೆ ಮತ್ತು ನೂರು ಎಸ್ಎಂಎಸ್ ಸೇವೆಯನ್ನ ಕೇವಲ ಇನ್ನೂರು ರೂಪಾಯಿ ರೀಚಾರ್ಜ್ನಲ್ಲಿ ಪಡೆದುಕೊಳ್ಳಬಹುದು. BSNL ಸಿಮ್ ಬಳಸುವವರು ಇನ್ನೂರು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಮೂವತ್ತು ದಿನಗಳ ಕಾಲ ಪ್ರತಿನಿತ್ಯ ಎರಡು ಜಿಬಿ ಡಾಟಾ, ಅನಿಯಮಿತ ಕರೆ ಮತ್ತು ದಿನಕ್ಕೆ ನೂರು ಎಸ್ಎಂಎಸ್ ಸೇವೆಯನ್ನ ಉಚಿತವಾಗಿ ಪಡೆದುಕೊಳ್ಳಬಹುದಾಗಿದೆ. ಇನ್ನೂರು ರೂಪಾಯಿ ರೀಚಾರ್ಜ್ನಲ್ಲಿ ಮೂವತ್ತು ದಿನಗಳಿಗೆ ಒಟ್ಟಾಗಿ ಅರವತ್ತು ಜಿಬಿ ಡೇಟಾವನ್ನ BSNL ಗ್ರಾಹಕರು ಪಡೆದುಕೊಳ್ಳಬಹುದು. ಖಾಸಗಿ ಟೆಲಿಕಾಂ ಕಂಪನಿಗಳಿಗೆ ಹೋಲಿಕೆ ಮಾಡಿದ್ರೆ ಇದು BSNL ನ ಅತಿ ಅಗ್ಗದ ರೀಚಾರ್ಜ್ ಪ್ಲಾನ್ ಆಗಿದೆ. ಆದರೆ BSNL ತನ್ನ ನೆಟ್ವರ್ಕ್ ಅನ್ನ ಇನ್ನೂ ಸುಧಾರಿಸಿಲ್ಲ ಅನ್ನೋದು ಬಹಳ ಬೇಸರದ ಸಂಗತಿಯಾಗಿದೆ. ಸಾಕಷ್ಟು ಪ್ರದೇಶದಲ್ಲಿ BSNL ನೆಟ್ವರ್ಕ್ ಸರಿಯಾಗಿ ಸಿಗುತ್ತಿಲ್ಲ. ಸ್ನೇಹಿತರೆ, ನಿಮ್ಮ ಪ್ರದೇಶದಲ್ಲಿ BSNL ನೆಟ್ವರ್ಕ್ ಹೇಗಿದೆ ಮತ್ತು ನೀವು ಬಳಸುವ ಸಿಮ್ ಯಾವುದು ಅಂತ ನಮಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ.